ಸರ್ ಹೆಂಗಲ್ಲಾ ಪೊಲೀಸರು ನಾವು ಬ್ಲೇಮ್ ಮಾಡಲ್ಲ ಕಟ್ಕೊಬೇಡಿ ಎಲ್ಲ ಪೊಲೀಸರು ಕೆಟ್ಟವರು ಇರಲ್ಲ ಇರ್ತಾರೆ ಇವರು ದೊಡ್ಡ ಇದ್ದಾಗ ಯಾರು ವ್ಯಕ್ತಿ ನೋಡಿ ಈ ವ್ಯಕ್ತಿಗೆ ಅಂತ ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡು ನಾನು ಏನೋ ಯಾವ್ದೊಂದು ದುಡ್ಡು ಇಸ್ಕೊಡ್ತೀನಿ ಅಂತ ರೂಪಾಯಿ ನಂಚ ಇಸ್ಕೊಡ್ತೇನೆ ರೆಕಾರ್ಡ್ಸ್ ಅರವತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ

ಡೆವಿಡ್ ವಾಪಸ್ ಮಾರ್ಕೆಟ್ ಗೆ ಕರೆ ಮಾಡ್ತೀನಿ ಕರೆ ಮಾಡ್ತೀನಿ ಬ್ಯಾಂಕ್ ಗೆ ಕರೆ ಮಾಡ್ತೀನಿ ನಮಗೋ ಕೆಲಸ ಇದೆ ನಾವು ಈ ಮಾಡಬೇಕು ನಾನು ಕರ್ನಾಟಕ ರಾಜಕೀಯ ಪಕ್ಷದಿಂದ ರಾಜಿಯೋಡ ಒಂದು ಪ್ರಾಣನೆ ಮಾಡ್ತೀನಿ ಅಡ್ವಕೇಟ್ ರಿಕಲ್ ಅಂತ ನಾವು ಮುಂದಕ್ಕೆ ಹೋಗೋಣ ಸರ್ ಡೆವಿಡ್ ಕರೆ ನಾನು ನಿಮ್ಮ ಕೆಲಸಕ್ಕೆ ನಾನು ತಂತ್ರ ಮಾಡಲ್ಲ ತೂಕೊಳ್ಳಿ ಕೆಲಸಕ್ಕೆ ತಂತ್ರ ಮಾಡಲ್ಲ ತೂಕೊಳ್ಳಿ ಸರ್ ನಾವು ನಾವು ಈ ಪಾಟಿಯಲ್ಲಿ ವಾಕ್ಸಕಿನಲ್ಲೂ ಬೆಟ್ ಹೋಗ್ತೀನಿ ಅಖಿಲ್ ಅವರೇ

ಲೈವ್ ಕಂಟೆಂಟ್ ಇದೆ ಲೈವ್ ಮಾತ್ರ ಯಾವಾಗ ಫಾರ್ಮ ಸರ್ ಯೋಚನೆ ಮಾಡಿ ನಾನು ಕ್ಯಾಲ್ಚ ಮಾಡೋದು ಸ್ವಲ್ಪ ಬಂತದ 1 ಲಕ್ಷ 1 ವರ್ಷಕ್ಕೆ 89 ಅಂತ ಶುರುವಂತ ಇದೆ ಈ ಕ್ಯಾಲ್ಚ ಮಾಡಿ ಅದು ಲೈವ್ ಲೈವ್ ಇದೆ ಇದೆ ಡಾಪ್ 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 ಲಾಪರ ದುಡ್ಡು

ಸರ್ ಬೈಕ್ ಸರ್ ಹುಡಿ ಅಲ್ಲ ಮಾಡಬಾರದು ಯಾ ಸರ್ ಮಾಡಬಾರದು ಸರ್ಕಾರಿ ಕಚೇರಿ ನಿಮಗೆ ವಿಡಿಯೋ ನಾನೇ ಕೊಡ್ತೀನಿ ಬೇಡ ಸರ್ ವಿಡಿಯೋ ಅದರ ನಾವು ಸರ್ ನಮ್ಮಲ್ಲಿ ಸರ್ ನನ್ನಲ್ಲಿ ವಿಡಿಯೋ ಇದೆಯಾ ಯಾ ಸರ್ ಇಲ್ಲಿ ವಿಡಿಯೋ ಮಾಡ್ಬಿಡ್ತೀನಿ ನನ್ನಲ್ಲಿ ವಿಡಿಯೋ ಇದೆ ಯಾ ಸರ್ ವಿಡಿಯೋ ಮಾಡ್ತಾರೆ ನನ್ನಲ್ಲಿ ವಿಡಿಯೋ ಇದೆಯಾ ನೀವು ಹ್ಯಾಕ್ ಮಾಡ್ತಾ ಇದ್ದೀರಾ ಹೇಳಪ್ಪ ನಾನು ಟ್ರಾನ್ಸ್ಪರೆನ್ಸಿ ಇಮೇಜ್ ಮೇಂಟೇನ್ ಮಾಡ್ತಾ ಇದ್ದೀನಿ ನಮ್ಮಲ್ಲಿ ವಿಡಿಯೋ ನೀವು ಕೊಡ್ತೀರಾ ಅಂತ ಏನು ಗ್ಯಾರಂಟಿ ಆಟೇ ಕೊಡಪ್ಪ ಏನು ಬಾಳ ಕಂಡಿ ನಮಗೆ ಏನು ಗೊತ್ತಾ ಲಂಚ ತಗೊಂಡಿದ್ದೀರಾ ಯಾರು ಇವರೇ ಯಾರು ಎಲ್ಲಾ ಸರ್ ವೆಂಕಟೇಶ್ ಸರ್ ಬನ್ನಿ ಮಾಡ ಮಾಡ ವಿಡಿಯೋ ಮಾಡು ಲೈವ್ ಆಗ್ತಾ ಇದೆ ಲೈವ್

ಸ್ಟೇಷನ್ ಇದ್ದಾಗ ಯಾವ್ದೋ ಒಂದು ಕೇಸ್ ವಿಚಾರದಲ್ಲಿ ಬಾರಪ್ಪ ನಾನು ಸಾಲ್ವ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಲಂಚ ಅದಕ್ಕೆ ಸರ್ ಕೇಸು ತಗೊಂಡಿದ್ದು ಮಾಡ್ಕೊಟ್ಟಿಲ್ಲ ನ್ಯಾಯೋ ತರಿಸ್ಕೊಟ್ಟಿಲ್ಲ ಇವಾಗ ಇವಾಗ ಅವ್ರು ಫೋನ್ ಮಾಡಿದ್ರೆ ಮಾಡ್ತಾ ಇಲ್ಲ ವ್ಯಕ್ತಿ ನಮ್ಮ ಹತ್ರ ಬಂದು ನ್ಯಾಯ ಸರ್ ಅಂತ ಕೇಳಿದ್ರು ನಾವು ಒಂದು ರಾಜಕೀಯ ಪಕ್ಷವಾಗಿ ಬಂದು ನ್ಯಾಯ ಕೊಡಿಸಬೇಕಂತ ಬಂದಿದ್ದೀವಿ ದಯವಿಟ್ಟು ವಾಪಸ್ ಹಾಕ್ಸಿ ಸರ್ ನಾವು ನಾವ್ ಏನು ಕೇಳಿ ಅಲ್ಲ ಸರ್ ಕಣ್ಮಂದಿನ ಇದೆಯಲ್ಲ ಅರ್ಜಿ ಕೊಡಿಯ ಯಾಕಾಗ ಲೋಕಾಯುಕ್ತೀ ಹೋಗಿ ಲೋಕಾಯುಕ್ತಿ ಆಯ್ತ್ ಬಿಡಿ ಹೋಗ್ತಿರ್ ಬಿಡಿ ಹೋಗ್ತಿರ್ ಬಿಡಿ ಹಾ ಇವ್ ಆಯ್ತ್ ಬಿಡಿ ಇವ್ರ ಇವ್ರ ಹೆಸರು ಇವ್ರ ಹೆಸರು ಬ್ ಮಾಡ್ಕೊಳ್ಳಿ ಹೋಗೋಣ ಸ್ಟೇಷನ್ ಐತ್ರಿ

ಹಾ ಒಬ್ಬ ಅಡ್ವೊಕೇಟ್ ಅಂದ್ರೆ ಏನ್ ದುಡ್ಡು ಇಸ್ಕೊಳ್ತಾ ಇದಾರೆ ಅಂದ್ರೆ ಇವಾಗೂ ಕೂಡ ಏನು ಸಂಗತಿನೇ ಇದೆಲ್ಲ ಏನ್ ಕೊಟ್ಕೋ ಅಂತಾರೆ ಕೊಟ್ಕೋ ನೋಡಿ ಲಂಚ ತಗೊಂಡಿರೋದು ಗಂಡು ಮುಂದೆ ಇದೆ ಐವತ್ ಸಾವಿರ ಲಂಚ ತಗೊಂಡಿದ್ರೆ ಒಬ್ಬ ಎ ಸೈ ಐವತ್ ಸಾವಿರ ಲಂಚ ತಗೊಂಡಿದ್ದೀನಿ ನಿಮ್ಗೆ ಯಾವ್ದನ್ನ ಜಸ್ಟಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ ಸಾವಿರ ಲಂಚ ತಗೊಂಡಿದ್ದಾರೆ ಇದಕ್ಕೆಲ್ಲ ಜವಾಬ್ದಾರಿ ಏನಂದ್ರೆ ಅರ್ಜಿ ಕೊಡ್ಬೇಕಂತೆ ಅರ್ಜಿ ಕೊಟ್ಟ ಮೇಲೆ ನ್ಯಾಯ್ ಕೊಡ್ತಾರಂತೆ ನೋಡಿ ವ್ಯಕ್ತಿ ಮೇಲೆ ಇಲ್ಲೇ ಇದಾರೆ ಪಾಪ ಅವ್ರಿಗೆ ಅಣ್ಣ ಬರೀ ಈ ಕಡೆ ಎಲ್ಲಾ ಬರೀ ಇವ್ರಿಗೆಲ್ಲಾ ಇವ್ರಿಗೆಲ್ಲ ನಾಚಿಕೆ ಆಗ್ಬೇಕು ಏನ್ ಏನ್ ಹೇಳ್ಬೇಕು ಗೊತ್ತಿಲ್ಲ ಆ ಒಬ್ಬ ಪೊಲೀಸ್ ಅಧಿಕಾರಿ ಹಿಂಗ ಮಾತಾಡೋದು ಒಬ್ಬ ಪೊಲೀಸ್ ಅಧಿಕಾರಿ ನ್ಯಾಯ ಕೊಡಿಸ್ಬೇಕು ನ್ಯಾಯ ಕೊಡ್ಸೋ ತರ ನಡ್ಕೊಬೇಕು ಲಂಚ ಇಸ್ಕೊಂಡು ನನ್ನ ನ್ಯಾಯ ನಾನು ನೀನು ಅರ್ಜಿ ಕೊಡು ಅದ್ಕೊಡು ಇಲ್ಲ ಲೋಕಾಯುಕ್ತ ಹೋಗು ಅಂತ ಇವರೇ ಹೇಳ್ತಾರೆ ನಮ್ಗೆ ಗೊತ್ತಿಲ್ಲ ಲೋಕಾಯುಕ್ತ ಹೋಗಕ್ಕೆ ಅದಕ್ಕೆ ಇವ್ರು ಬಂಡವಾಳ ಬಯಲು ಮಾಡ್ಬೇಕಂತಾನೆ ನಾವು ಬಂದಿರೋದು ಇವ್ರು ಬಂಡವಾಳ ಏನು ಇವ್ರು ದೊಡ್ಡಾಪುರಲ್ಲಿ ಇರ್ತಾರೆ ಹೊಸ ಕೊಡ್ಡಾಪುರದಲ್ಲಿ ವೆಂಕಟೇಶ್ ಡಿ ಕಸಬಾ ಟೇಶನ್ ಅಲ್ಲಿ ವೆಂಕಟೇಶ್ ಡಿ ಅನ್ನೋ ಎ ಎಸ್ ಇರ್ತಾರೆ ಇವ್ರು ಏನ್ ಮಾಡ್ತಾರಂದ್ರೆ ಸುಮಾರು ಏನೋ ಏನೋ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಸಾವಿರ ರೂಪಾಯಿ ಇಸ್ಕೊಳ್ತಾರೆ ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡು ನಾನು ನಿಮ್ಗೆ ಕೆಲಸ ಮಾಡ್ಕೊಡ್ತೀನಿ ಕೆಲಸ ಮಾಡ್ಕೊಡ್ತೀನಿ ಅಂತೇಳಿ ಸುಮಾರು ಅಲಿಸ್ಬಿಡ್ತಾರೆ ಈ ವ್ಯಕ್ತಿನ ನೀನ್ ಕೆಲಸ ಮಾಡ್ಕೊಡ್ತೀನಿ ನೀನ್ ಏನೋ ಚೀಟಿ ಚೀಟಿ ವ್ಯವಹಾರದಲ್ಲಿ ನೀವು ಕೆಲಸ ಮಾಡ್ಕೊಡ್ತೀನಿ ಹೇಳಿ ಅಲ್ಸ್ಬಿಡ್ತಾರೆ ಐವತ್ತು ಸಾವಿರ ರೂಪಾಯಿ ಲಂಚ ತಗೊಂಡಿರ್ತಾರೆ ಸುಮಾರು ಅವರು ಅವ್ರು ಏನ್ ವೀಡಿಯೋಗಳು ಕೇಳಬೇಕು ಆಡಿಯೋ ರೆಕಾರ್ಡ್ಗಳು ಕೇಳಬೇಕು ಚೂ ವರ್ಸ್ತಾಂಗ್ ಮಾತಾಡ್ತಾ ಇರ್ತಾರೆ ಕೆಟ್ಟ ಮಾತುಗಳು ಆ ಕೆಟ್ಟ ಮಾತುಗಳು ಕೇಳಕ್ಕೆ ಈ ಇವರು ಪೊಲೀಸರು ಅನಿಸ್ಬಿಡ್ತಾರೆ ನಿಜವಾಗ್ಲು ಪೊಲೀಸರು ನಮ್ ವ್ಯವಸ್ಥೆ ಬಗ್ಗೆ ನಮಗೆ ಅನುಮಾನ ಇಲ್ಲ ಕೆಲವೊಂದು ಪೊಲೀಸರು ಇದ್ದಾರೆ ಒಳ್ಳೆ ಕೆಲಸನ ಮಾಡ್ತಾ ಇದ್ದಾರೆ ಆದ್ರೆ ಇಂಥ ವ್ಯಕ್ತಿಗಳನ್ನ ನಾವ್ ಹೆಂಗ್ ಸಂಭಾಳಿಸ್ಬೇಕು ಏನ್ ಮಾಡ್ಬೇಕು ಅದನ್ನ ಸಪೋರ್ಟ್ ವಹಿಸೋರು ಇಲ್ಲಿನ ಮೇಲಿನ ಅಧಿಕಾರಿಗಳು ಮೇಲಿನ ಅಧಿಕಾರಿಗಳು ಏನ್ ಮಾಡ್ಬೇಕು ಏನೋ ಆ ದಯವಿಟ್ಟು ಇವಾಗ ಲೋಕಾಯುಕ್ತೆಗೆ ಕಂಪ್ಲೇಂಟ್ ಮಾಡೋಣ ಬಿಡಿ ಆಯ್ತು ಬಿಡೋಣ ಲೋಕಾಯುಕ್ತ ಕಂಪ್ಲೇಂಟ್ ಮಾಡ್ತೀನಿ ಐವತ್ತು ಸಾವಿರ ರೂಪಾಯಿ ಲಂಚ ತಗೊಂಡಿದ್ರೆ ಅವ್ ಕೆಲಸನೇ ಹೋಗ್ಲಿ ಜನನೇ ಹೋಗ್ಲಿ ಐವತ್ತು ಸಾವಿರ ರೂಪಾಯಿ ಲಂಚ ತಗೊಂಡಿದ್ರೆ ಈ ನಾಲಾಯಕ್ ಭ್ರಷ್ಟ ಪೊಲೀಸರು ಅಂತ ಹೇಳ್ತಾ ನಾನು ಮಾತಿನ ಮುಗಿಸ್ತಾ ಇದ್ದೀನಿ ಎಲ್ಲರಿಗೂ ಒಳ್ಳೇದಾಗ್ಲಿ ಇವ್ರು ನ್ಯಾಯ ಒದಿಸೋರ್ಗು ನಾವಂತೂ ಬಿಡಲ್ಲ ನ್ಯಾಯ ಒದಿಸ್ತೇ ಓದ್ತೀನಿ ಎಲ್ರಿಗೂ ಒಳ್ಳೇದಾಗ್ಲಿ ನಾನು ಕರ್ನಾಟಕ ರಾಷ್ಟ್ರಮತಿ ಪಕ್ಷದ ನಿಖಿಲ್ ಅಂತ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಎಲ್ರಿಗೂ ಒಳ್ಳೇದಾಗ್ಲಿ ಜೈವೀನ್ ನಮಸ್ಕಾರ ಅಂತ ಹೇಳ್ಬಿಟ್ಟು ಇವತ್ತು ಬಂದಿದ್ರೆ ವಿಷಯ ಏನು ಅಂತಂದ್ರೆ ದೊಡ್ಡಾಪುರದಲ್ಲಿ ಒಬ್ಬರು ವೆಂಕಟೇಶ್ ಡಿ ಅಂತ ಹೇಳ್ಬಿಟ್ಟು ದೊಡ್ಡದಲ್ಲಿ ಕರ್ತವ್ಯ ವ್ಯವಸ್ಥೆ ಇರ್ತಾರೆ ಟ್ರಾನ್ಸ್ಫರ್ ಆಗಿ ದೊಡ್ಡ ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಬಂದಿರ್ತಾರೆ ಅವರು ದೊಡ್ಡಾಪುರದಲ್ಲಿ ಇದ್ದಾಗ ಒಬ್ಬರ ಒಬ್ಬರ ವಿಷಯ ಗೊತ್ತಾಗ್ತದೆ ನಾವು ಇಲ್ಲಿ ದೊಡ್ಬಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಬರ್ತೀರಿ ಇಲ್ಲಿ ಪೊಲೀಸ್ ಠಾಣೆಗೆ ಬಂದ್ರೆ ಅವರು ಏನಪ್ಪಾ ಈ ವ್ಯಕ್ತಿ ಪರಿಚಯ ಇದ್ದಾರೆ ಅಂತ ಹೇಳ್ತಾ ನಾವು ಜೀವನ ಕೇಳಿದ್ರೆ ಇಲ್ಲ ಪರಿಚಯನೇ ಇಲ್ಲ ಅಂತ ಹೇಳ್ತಾರೆ ಅವರು ನೋಡಿ ಪರಿಚಯನೇ ಇಲ್ಲ ಅಂತ ಹೇಳ್ತಾರೆ ಫೋನ್ ಪೇ ನಲ್ಲಿ ಮಾಡಿಸ್ಕೊಂಡಿದ್ದಾರೆ ಮತ್ತೆ ಅವರು ಇವರು ಫೋನ್ ನಲ್ಲಿ ಸಂಭಾಷಣೆ ಇಲ್ಲ ಅನ್ನೋ ರೆಕಾರ್ಡ್ಸ್ ಇದೆ ನಮ್ಮ ಹತ್ರ ರೆಕಾರ್ಡ್ಸ್ ಇದೆ ಇದನ್ನ ಇಲ್ಲಿನ ಮೇಲ್ನಾಧಿಕಾರಿ ಅವ್ರು ಕೇಳೋದು ಪರಿಚಯ ಇಲ್ಲ ಅಂತಾರೆ ಅವರೇ ಮೇಲ್ ಅಧಿಕಾರಿ ಅಂತ ಹೋಗ್ತಾರೆ ನಮ್ಮನ್ನ ಮೇಲಧಿಕಾರಿ ಹತ್ರ ಕರ್ಸ್ತಾರೆ ಮೇಲ್ ಅಧಿಕಾರಿ ಹತ್ರ ಮೊದ್ಲೇ ಹೋಗಿ ಮಾಡ್ಕೊಂಡಿದ್ರು ಸಂತೋಷ ಮೇಲ್ಧಿಕಾರಿ ಹತ್ರ ಹೋಗಿರ್ತಾರೆ ಆ ಮೇಲಧಿಕಾರಿ ಹತ್ರ ಹೋಗ್ತಾನೆ ಅವರು ನೀವು ವಿಡಿಯೋ ಮಾಡ್ಬೇಡ್ರಿ ಹೈಕೋರ್ಟ್ ಗಳು ಸ್ಪಷ್ಟವಾಗಿ ಡೈರೆಕ್ಷನ್ ಅಲ್ಲಿ ಕೊಟ್ಟಿರ್ತಾರೆ ಸ್ಪಷ್ಟವಾಗಿ ಹೇಳಿರ್ತಾರೆ ಬಟ್ ಅದನ್ನ ಪಾಲಿಸೋದಿಲ್ಲ ಇನ್ನು ಬೇರೆ ಇದನ್ನೆಲ್ಲ ಪಾಲಿಸ್ತಾರೆ ಬೇರೆ ಇದನ್ನೆಲ್ಲ ಪಾಲಿಸ್ತಾರೆ ನೀವ್ ವಿಡಿಯೋ ಮಾಡಬೇಡ್ರಿ ಯಾಕೆ ವಿಡಿಯೋ ಮಾಡ್ಬಾರ್ದು ಏನಾದ್ರೆ ನಾವೇನು ಅವ್ರ ಮನೆಗೆ ಏನಾದ್ರು ವಿಡಿಯೋ ಮಾಡ್ತಾ ಇದರ ನಾವೇನು ಪ್ರೈವೇಗೆ ಏನಾದ್ರು ಅಡ್ಡಿ ಪಡಿಸಲ್ಲ ಕೆಲಸ ಕೊಡ್ಸಿರೋದು ಅವರಲ್ಲಿ ಅಂಚೆ ತಗೊಂಡ್ ಕೆಲಸ ಮಾಡ್ತಾ ಇದಾರೆ ಸಾರ್ವಜನಿಕರ ಹಕ್ಕುಗಳು ಯಾವ ರೀತಿ ಅಂದ್ರೆ ಹ್ಯೂಮನ್ ರೈಟ್ಸ್ ನ ಯಾವ ರೀತಿ ವೈಲೇಷನ್ ಮಾಡ್ಬೇಕು ಆ ರೀತಿ ಎಲ್ಲ ವೈಲೇಷನ್ ಮಾಡ್ತಾ ಇದ್ದಾರೆ ಬಟ್ ಇವತ್ತು ಕಾನೂನುಗಳು ಅನ್ನೋದು ಏನೋ ಪ್ರಬಲು ಅಧಿಕಾರಿಗಳಿಗೆ ಆಗಿದೆ ಏನೋ ಸಾರ್ವಜನಿಕರ ತಂದು ಒಂದು ಕಾನೂನುಗಳು ಬರ್ತಾ ಇಲ್ಲ ಯಾಕಂದ್ರೆ ವಿಡಿಯೋಗಳಲ್ಲೇ ಲೈವ್ ನೋಡ್ತಾ ಇರ್ತೀರಾ ನಿಡೇನೇ ಮಾಡಬೇಡ್ರಿ ಅಂತಾರೆ ಈಗ ಅದು ಹೈಕೋರ್ಟ್ ಸ್ಪಷ್ಟವಾಗಿ ಹೇಳ್ತದೆ ಇಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ಸಾರ್ವಜನಿಕ ಕಚೇರಿಗಳಲ್ಲಿ ಮಾಡಬಹುದು ಅಂತ ಹೇಳ್ಬಿಟ್ಟು ಹೇಳಿದ್ರು ಇವರು ನಮ್ಗೆ ದೊಡ್ಡ ಅಧಿಕಾರಿನೇ ಹೇಳ್ತಾರೆ ಇನ್ನು ಮತ್ತೆ ನ್ಯಾಯ ಸಿಕ್ಕೋದು ಅವರು ಹೇಳಿದಲ್ಲ ಸರ್ ಲೋಕಾಯುಕ್ತಕ್ಕೆ ಹೋಗಿ ನ್ಯಾಯ ಸಿಕ್ಕೋದಿಲ್ಲಿ ನ್ಯಾಯ ಕೊಡೋರು ಯಾರು ಸಂವಿಧಾನ ನಮ್ಮ ಅಂಬೇಡ್ಕರ್ ಏನ್ ಮಾಡುದು ಸಂವಿಧಾನ ಎಲ್ಲಿ ಸಂವಿಧಾನದ ಕಾನೂನು ಎಲ್ಲಿ ಪಾಲನೆ ಆಗ್ತಾ ಇದೆ ಇದು ಸಾರ್ವಜನಿಕರು ನೋಡಬೇಕು ಮತ್ತೆ ಮೇಲೆ ಅಧಿಕಾರಿಗಳು ಈಗ ನಾವೇನೋ ನಾನು ನಾನು ಕಟ್ಬಿಟ್ಟಂಗೆ ನಮ್ಮ ಏನೋ ಕಮಿಷನರು ಕಮಿಷನರ್ ಇವರೆಲ್ಲ ಒಳ್ಳೆ ಅಧಿಕಾರಿಗಳು ಅಂತ ಕೇಳ್ಕೊಟ್ಟಿದ್ದೇನೆ ದಯವಿಟ್ಟು ಇವರನ್ನೆಲ್ಲ ಗಮನಿಸಿ ಸರಿಪಡಿಸಿ ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಒಂದು ಕಡೆ ಇವಾಗ ಮೇಲೆ ಅಧಿಕಾರಿಗಳು ದಯವಿಟ್ಟು ಏನಾದ್ರು ಹೇಳಿ ಹೇಳಿ ಹೇಳೋ ಇಷ್ಟೇ ಯಾರ್ಯಾರು ಡಿಐ ಜಿ ಎಸ್ ಪಿ ಅವರೆಲ್ಲ ದಯವಿಟ್ಟು ಇದರ ಇಂತ ನಾಲಾಯಕ ಅಧಿಕಾರಿಗಳ ಕೆಲ್ಸಗಳಿಂದ ಆ ಮಾತು ಮಾಡಿ ಇರೋ ಮರ್ಯಾದೆನೂ ಕೂಡ ಕರ್ನಾ ಏನು ಭಾರತದಲ್ಲೇ ಸಖತ್ ಮರ್ಯಾದೆ ಇರ್ತಕ್ಕಂತ ಪೊಲೀಸ್ ವ್ಯವಸ್ಥೆ ಇದೆ ನಮ್ಮ ಭಾರತದಲ್ಲಿ ಕರ್ನಾಟಕದಲ್ಲಿ ಎರಡನೇ ಸ್ಥಾನ ಯಾರು ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಇರೋದು ಭಾರತದಲ್ಲಿ ಎರಡನೇ ಸ್ಥಾನ ಕರ್ನಾಟಕ ಇರೋದು ಅದು ಗೊತ್ತಿಲ್ಲ ಅನ್ಸುತ್ತೆ ಇವರಿಗೆಲ್ಲ ಆದ್ರೆ ಈ ಇವಂತ ಇಂತ ಏನು ನಾಲಯಕ್ಕೋ ಏನನ್ಬೇಕು ಇವ್ರನ್ನ ಗೊತ್ತಿಲ್ಲ ಭ್ರಷ್ಟ ಕಳ್ಳ ಅಧಿಕಾರಿಗಳ ಇಂದ ಕರ್ನಾಟಕ ಪೊಲೀಸ್ವರೆಗೂ ಮಾನ ಮರದಿ ಹೋಗ್ತಾ ಇದು ಏನು ಬಾ ನೋಡ್ಬೇಕು ಇವರು ಏನ್ ಮಾತಾಡೋದು ನೋಡ್ಬೇಕು ಆ ಶೈಲಿ ನೋಡ್ಬೇಕು ಯಾರೋ ಗುಂಡಾಗಳು ಬಂದವ್ರೆ ಗುಂಡಾಗಳನ್ನ ಟ್ರೀಟ್ ಮಾಡೋ ತರ ಟ್ರೀಟ್ ಮಾಡ್ತಾರೆ ಯಾರು ಸಾರ್ವಜನಿಕರುಗಳನ್ನ ಒಬ್ಬೊಬ್ಬ ಒಬ್ಬ ಅಡ್ವೊಕೇಟ್ ನಾಗೂ ಯಾವ ತರ ಮಾತಾಡ್ಬೇಕು ಅನ್ನೋದು ಒಂದು ಏನು ನೈತಿಕತೆ ಇಲ್ಲ ಒಂದು ಇದಿಲ್ಲ ಹಂಗ್ ಮಾತಾಡ್ಸ್ತಾರೆ ಹಾ ಇರಲಿ ಆಯ್ತು ನಾವು ಇದನ್ನ ಲೋಕಾಯಿತಿಗೆ ಕಂಪ್ಲೇಂಟ್ ಮಾಡೋಣ ಅವ್ರು ಬಂದು ಏನ್ ಕ್ರಮ ತಗೊಳ್ತಾರೆ ತಗೊಳ್ಳಿ ನಾವು ಇವಾಗ ಇವ್ರು ವಿಕಿಮೂ ಇದ್ದಾರೆ ನಮ್ಮ ಹತ್ರ ರೆಕಾರ್ಡ್ಸ್ ಇದೆ ಅವರು ಫೋನ್ ಪೇ ಮಾಡಿರೋದು ಅದೆಲ್ಲ ರೆಕಾರ್ಡ್ಸ್ ಇದೆ ನಾವು ಅವ್ರ ಮೇಲೇನೆ ಕಂಪ್ಲೇಂಟ್ ಮಾಡ್ತೀವಿ ಹೇಳ್ತಾ ಮಾತು ಮುಗಿಸ್ತಾ ಇದ್ರಿ ಅಲ್ಲಿ ಒಳ್ಳೆದ